ಸ್ನೇಹಿತರೆ, ಪ್ರತಿದಿನ ದೋಸೆ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಒಂದೇ ಥರದ ಚಟ್ನಿ ತಿಂದ್ಬಿಟ್ಟು ಬೇಜಾರಾಗಿದೆಯಾ? ಬನ್ನಿ, ಇವತ್ತು ಹೊಸ ಥರದ ಚಟ್ನಿಯನ್ನು ನೋಡೋಣ. ಬಾಯಿಗೆ ರುಚಿ ಹಾಗೆ ಆರೋಗ್ಯಕ್ಕೆ ಹಿತಕರವಾಗಿರ್ತಕ್ಕಂತಹ ಒಂದು ಚಟ್ನಿಯೊಂದಿಗೆ ನಾನು ಈ ದಿನ ಕನ್ನಡ ಕುವರಿ ಚಾನಲಿಂದ ಬಂದಿದ್ದೀನಿ. ಸೊ ನೋಡೋಣ ಅದು ಯಾವ ಚಟ್ನಿ, ಹೇಗೆ ಮಾಡೋದು ಅಂತ. ನೋಡಿ, ಅದು ಬೇರೆ ಯಾವ ಚಟ್ನಿನೂ ಅಲ್ಲ, ಅದು ಮೆಂತ್ಯಕಾಳಿನ ಚಟ್ನಿ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ದಿನ ಮೆಂತ್ಯಕಾಳಿನ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೆಂತ್ಯ ಚಟ್ನಿ ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಸೊ ಮೊದಲಿಗೆ ಮೆಂತ್ಯ ಕಾಳು ಬೇಕು. ಈ ಮೆಂತ್ಯ ಕಾಳನ್ನು ನಾನು ನಾಲ್ಕು ಗಂಟೆ ಮೊದಲು ನೆನೆಸಿದ್ದೀನಿ. ಒಂದು ಐದಾರು ಗಂಟೆ ನೆನೆಸಿಟ್ಕೋಬೇಕು ಇದನ್ನು. ಈ ಮೆನ್ ಮೆಂತ್ಯ ಕಾಳನ್ನು ನೆನೆಸ್ಬಿಟ್ಟು ಈ ಮೆಂತ್ಯ ಕಾಳು ತೊಗೋಬೇಕು. ಈ ನೀರನ್ನು ಬೇಕಾದರೆ ಕುಡಿಬೋದು. ಯಾರಿಗೆ ಶುಗರ್, ಸಕ್ಕರೆ ಪ್ರಮಾಣ ಜಾಸ್ತಿ ಇರುತ್ತಲ್ಲ, ಶುಗರ್ ಪೇಷೆಂಟ್ ಅಂತೀವಲ್ಲ, ಸೊ ಅಂಥವರು ಈ ನೀರನ್ನು ಕುಡಿಯೋದ್ರಿಂದ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು. ಸೊ ಹಾಗಾಗಿ ಈ ನೀರನ್ನು ಕೂಡ ವೇಸ್ಟ್ ಮಾಡೋದು ಬೇಡ. ಹಾಗಂತ ಈ ನೀರನ್ನು ನಾವು ಚಟ್ನಿ ಮಾಡಲಿಕ್ಕೆ ಬಳಸ್ಕೊಳ್ಳೋದು ಬೇಡ, ಇದನ್ನು ಕುಡಿಯೋಣ. ಇದರಲ್ಲಿರ್ತಕ್ಕಂಥ ಮೆಂತ್ಯಕಾಳನ್ನು ಮಾತ್ರ, ಇದಿಷ್ಟನ್ನು ಮಾತ್ರ ತಗೊಳ್ಳೋಣ. ಸೊ ಮೆಂತ್ಯಕಾಳು ಚಟ್ನಿಗೆ ಮೆಂತ್ಯಕಾಳನ್ನು ನಾಲ್ಕರಿಂದ ಐದು ಗಂಟೆ ಮೊದಲೇ ನೆನೆಸಿಟ್ಕೋಬೇಕು, ನೆನ್ಪಿಟ್ಕೊಳ್ಳಿ. ಇದ್ರ ಜೊತೆಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಯಾವ್ಯಾವುದು ಅಂತ ನೋಡೋಣ. ಕೊಬ್ಬರಿ ಬೇಕು, ಒಣ ಕೊಬ್ಬರಿ. ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಒಂದು ಐದಾರು ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಜೀರಿಗೆ ಬೇಕು, ಸ್ವಲ್ಪ ಜೀರಿಗೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಆಮೇಲೆ ಬೆಳ್ಳುಳ್ಳಿ ಬೇಕು, ಹುಣಸೆಹಣ್ಣು ತೊಳೆದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ, ಬೆಲ್ಲ ಬೇಕು, ಜೊತೆಗೆ ಉಪ್ಪು ಬೇಕು. ಬನ್ನಿ ಸ್ನೇಹಿತರೆ, ಈಗ ಈ ಎಲ್ಲ ಪದಾರ್ಥಗಳನ್ನು ಬಳಸ್ಕೊಂಡ್ಬಿಟ್ಟು ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ನಾವು ಮಿಕ್ಸಿ ಜಾರನ್ನು ತೊಗೊಂಡ್ಬಿಟ್ಟು ಈ ಮಿಕ್ಸಿ ಒಳಗೆ ಜಾರೊಳಗೆ ಎಲ್ಲ ಹಾಕ್ಕೊಳ್ಳೋಣ. ಸೊ ಫಸ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ, ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಹುರಿದಿದ್ದೀನಿ, ಒಂಚೂರು ನೋಡಿ, ಸ್ವಲ್ಪ ಸ್ವಲ್ಪ ಹುರ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಜೀರಿಗೆ ಹಾಕ್ಕೊಳ್ಳೋಣ. ಆಮೇಲೆ ಒಣ ಕೊಬ್ಬರಿ ಹಾಕ್ಕೊಳ್ಳೋಣ. ಈಗ ಇದ್ರ ಜೊತೆಗೆ ನಾವು ನೆನೆಸಿಟ್ಕೊಂಡಿರ್ತಕ್ಕಂಥ ಮೆಂತ್ಯ ಕಾಳುಗಳನ್ನು ಎರಡು ಸ್ಪೂನ್ ನೆನೆಸಿದ್ದೀನಿ ನಾನು. ಸೊ ಇಡೀ ಎರಡು ಸ್ಪೂನನ್ನು ನನಗಿವಾಗ ಬೇಡ ಅನ್ನಿಸ್ತಾ ಇದೆ, ಸ್ವಲ್ಪ ಕಂಟೆಂಟ್ ಕಡಿಮೆ ತೊಗೊಂಡಿದ್ದೀನಿ. ಹಾಗಾಗಿ ನೋಡಿ, ನಾನು ಒಂದು ಸ್ಪೂನ್ನಷ್ಟು ತೊಗೋತೀನಿ. ನೋಡಿ, ಇಷ್ಟು ಉಳಿಸಿದ್ದೀನಿ, ಇಷ್ಟು ತೊಗೋತೀನಿ. ಯಾಕಂದರೆ ಕೊಬ್ಬರಿ ಕಡಿಮೆ ತೊಗೊಂಡೆ ನಾನು, ಸ್ವಲ್ಪ ಮಾಡೋಣ ಅಂತ, ಹಾಗಾಗಿ ಅಷ್ಟೇ. ಸೊ ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ.
ನೋಡಿ ಸ್ನೇಹಿತರೆ, ಮಿಕ್ಸಿ ಮಾಡಿದ್ದೀನಿ. ಈಗ ಇಷ್ಟು ತರಿ ತರಿಯಾಗಿದೆ. ಈಗ ಇದಕ್ಕೆ ಉಳಿದಿದ್ದೆಲ್ಲ ಪದಾರ್ಥಗಳನ್ನು ಹಾಕ್ಕೊಳ್ಳೋಣ. ಹುಣಸೆಹಣ್ಣು ಹಾಕೋಣ, ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ, ಬೆಲ್ಲನೂ ಹಾಕ್ಕೊಳ್ಳೋಣ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಸೊ ಇಷ್ಟು ಹಾಕ್ಕೋತೀನಿ, ಸಾಕಾಗ್ಬೋದು. ಆಮೇಲೆ ಬೇಕಂದರೆ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗ ರುಬ್ ರುಬ್ಬಿದ್ದೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ, ಸಖತ್ತಾಗಿ ಬಂದಿದೆ ನೋಡಿ. ಸೊ ಈಗ ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಸೊ ಈ ಚಟ್ನಿಯನ್ನು ನಾವು ಚಪಾತಿ ಜೊತೆಗೆ, ಪೂರಿ ಜೊತೆಗೆ, ಮುದ್ದೆ ಜೊತೆಗೆ, ದೋಸೆ ಜೊತೆಗೆ, ಏನು ಜೊತೆಗೆ ಬೇಕಾದರೂ ಬಳಸ್ಕೋಬಹುದು. ಪ್ರೀತಿಯ ಸ್ನೇಹಿತರೆ, ಆರೋಗ್ಯಕ್ಕೆ ಅತ್ಯಂತ ಉತ್ತಮವಾದ, ಅದರಲ್ಲೂ ವಿಶೇಷವಾಗಿ ಸಕ್ಕರೆ ಕಾಯಿಲೆ ಇರುವವರಿಗೆ ಹೇಳಿ ಮಾಡಿಸಿದಂತಹ ಚಟ್ನಿ ಮೆಂತ್ಯಕಾಳಿನ ಚಟ್ನಿ. ಒಂದು ಸ್ವಲ್ಪನೂ ಕಹಿ ಇರೋದಿಲ್ಲ. ನೀವು ಮಾಡ್ಕೊಳ್ಳಿ, ಹಾಗೆ ಇದರ ಸವಿಯನ್ನು ಎಲ್ಲರೂ ಸವಿರಿ. Thank you for watching Kannada Kuvari channel. ಧನ್ಯವಾದಗಳು.